ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Bhushan. 17ನೇ ಮಂತ್ರಮಾಲಾ ಅಭಿಯಾನಕ್ಕೆ ಎಲ್ಲರಿಗೂ ಸ್ವಾಗತ. ನಾನು ಯಾವ ಟಾಪಿಕ್ ತಗೊಂಡಿದ್ದೀನಪ್ಪ ಅಂದ್ರೆ, ಗುರು ಶಿಷ್ಯನ ಬಳಿಯಲ್ಲಿ ಯಾವ ರೀತಿ ಅಂದ್ರೆ ಪರಿವರ್ತನೆ ಮಾಡ್ತಾನೆ, ಅದ್ರ ಬಗ್ಗೆ ನಾನು ಟಾಪಿಕ್ ತಗೊಂಡಿದ್ದೀನಿ. ಈಗ ಮಹಾನ್ ಬುದ್ಧನ ಶಿಷ್ಯ, ಪ್ರೀತಿಯ ಶಿಷ್ಯ ಆನಂದ. ಒಂದು ಬಾರಿ ಬುದ್ಧ ಏನ್ ಮಾಡ್ತಾನೆ, ಒಂದ್ ಮರದಡಿ ಕೂತಿರ್ತಾನಂತೆ. ಆಗ ಒಬ್ಬ ಮೇಧಾವಿ ಅಂದ್ರೆ ಶ್ರೀಮಂತ ಬಂದ್ಬಿಟ್ಟು ಆ ಬುದ್ಧಂಗೆ ಬಾಯಿಗೆ ಬಂದಂಗೆಲ್ಲ ಬೈತಿರ್ತಾನಂತೆ. ಬುದ್ಧ ಏನು ಮಾತಾಡ್ದಲೆ ಸುಮ್ನೆ ಕೂತಿರ್ತಾನೆ. ಆಗ ಆ ಮೇಧಾವಿ ಇರ್ತಾನೆ, ಅವನ್ ಪಕ್ಕ ಕೂತಿರ್ತಾನೆ ಆನಂದ. ಆನಂದ ಏನ್ ಮಾಡ್ತಾನೆ, ಅವೆಲ್ಲ ಬೈಸ್ಕೊಂಡೆಲ್ಲ ಕೇಳಿಸ್ಕೊಂಡ್ಬಿಟ್ಟು ಆನಂದಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಆನಂದ ತುಂಬಾ ಕೋಪ ಬಂದಾಗ ಅವನಿಗೆ ಹೊಡೆಯೋಣ ಅಂತ ಹೋಗ್ತಾನೆ. ಅವನಿಗೆ ಕೋಪ ಬಂದಿದ್ ನೋಡಿ ಗೌತಮ ಬುದ್ಧ ಏನ್ ಮಾಡ್ತಾನೆ, ಕೈ ಸನ್ನೆ ಮಾಡಿ, ನೀನು ತಾಳ್ಮೆ ತಗೊಬೇಕು, ನೀನು ಮಾತಾಡ್ಬೇಡ, ಸುಮ್ನಿರು ಅಂತ ಕೈ ಸನ್ನೆ ಮಾಡ್ತಾನಂತೆ. ಅವಾಗ ಆನಂದಂಗೆ ತುಂಬಾ ಕೋಪ ಬಂದಿರುತ್ತೆ. ಆಗ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟು ಆ ಶ್ರೀಮಂತ ಹೋಗ್ತಾನೆ. ಆಗ ಆನಂದ ಹೋಗ್ಬಿಟ್ಟು ಗುರುಗಳಿಗೆ ಕೇಳ್ತಾನೆ, ಆ ಶ್ರೀಮಂತ ನಿನಗೆ ಏನೇ ಬೈದ್ರು ನೀನ್ ಸುಮ್ನೆ ಕೂತಿದ್ರಲ್ಲ, ನಿಮಗ್ ಏನಾಯ್ತು ಅಂತ ಕೇಳ್ತಾನಂತೆ. ಅವಾಗ ಬುದ್ಧ ಹೇಳ್ತಾನೆ, ನಾನು ಯಾರ ನಿನಗೆ ಕಾಣಿಕೆ ಕೊಡಕ್ ಬರ್ತಾರೆ, ಆ ಕಾಣಿಕೆನ ನೀನ್ ಇಸ್ಕೊಂಡ್ರೆ ಅದು ನಂದಾಗುತ್ತೆ. ಆ ಕಾಣಿಕೆನ ಇಸ್ಕೊಂಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ, ಅವರೇ ತಗೊಂಡೋಗ್ತಾರೆ. ಅದೇ ನಾನು ಮಾಡಿದ್ದು. ಈಗ ಅವನ ನನಗ್ ಬೈದ, ಆದ್ರೆ ನಾನು ಏನೂ ಇಸ್ಕೊಂಡಿಲ್ಲ, ನಾನು ಸುಮ್ನೆ ಕೂತಿದ್ದೆ. ಆಗ ನಾನ್ ಏನು ಇಸ್ಕೊಂಡಿಲ್ಲ ಅಂದ್ರೆ ಅವ್ನು ಬೈದಿದ್ದು ಆ ಕೆಟ್ಟತನನ್ನ ಏನ್ ಮಾಡ್ದ, ಅವನೇ ತಗೊಂಡೋದ. ಇದನ್ನ ನೀನ್ ಕಲಿಬೇಕು ಅಂತಾನೆ. ಆದ್ರೂ ಆನಂದ ಒಂದ್ ಕಡೆ ಮನ್ಸಲ್ಲಿ ಏನಾಗಿರುತ್ತೆ, ದುಃಖ ಅಂದ್ರೆ ನಾ ಕೋಪ ಇರುತ್ತೆ, ಏನ್ ಈ ಗುರುಗಳು ಏನ್ ಹಿಂಗ್ ಮಾಡಿದ್ರಲ್ಲ, ಏನು ವರ್ತಿಸ್ಲಿಲ್ವಲ್ಲ ಅಂತ ಕೋಪ ಇರುತ್ತೆ. ಆಗ ಒಂದು ಬಾರಿ ಏನ್ ಮಾಡ್ತಾರೆ, ಆನಂದ ಮತ್ತೆ ಗುರುಗಳು ಈಗ ಪ್ರವಾಸ ಒತ್ತಾಗಿರುತ್ತೆ, ಪ್ರವಾಸಕ್ಕೆ ಹೋಗ್ತಿರ್ತಾರೆ. ಅದು ಕಾಡಿನ ದಾರಿಯಲ್ಲಿ ಹೋಗ್ಬೇಕಾಗಿರುತ್ತೆ. ಕಾಡಿನ ದಾರಿಯಲ್ಲಿ ಹೋಗ್ಬೇಕಾದ್ರೆ ಒಂದೆಡೆ ಸುಮ್ನೆ ಆ ಗುರುಗಳು ಹೋಗ್ಬಿಟ್ಟು ಬುದ್ಧ ಕೂತ್ಕೊಂತಾರಂತೆ, ಮರದಡಿಯಲ್ಲಿ ಕೂತ್ಕೊಂತಾರೆ. ಆಗ ಆನಂದಂಗ್ ಹೇಳ್ತಾರೆ, ಅಲ್ಲಿ ನೀರಡಿಯೋ ಶಬ್ದ ಕೇಳಿಸ್ತಿದೆ, ಅಲ್ಲಿ ಹೋಗ್ಬಿಟ್ಟು ಒಂದು ಪಾತ್ರೆಯಲ್ಲಿ ನೀರ್ ತಗೊಂಬರ್ತೀಯಾ ಅಂತ ಕೇಳ್ತಾರಂತೆ. ಆಗ ಬುದ್ಧ ಏನ್ ಮಾಡ್ತಾನೆ ಹೇಳ್ದಾಗ ಆನಂದರು ಹೋಗ್ಬಿಟ್ಟು ಅಲ್ಲಿ ನೀರನ್ನು ತಗೊಂಡ್ಬರ್ತಾರೆ. ಆಗ ಆನಂದ ಹೇಳ್ತಾರಂತೆ, 2 ನಿಮಿಷ ಆದ್ಮೇಲೆ ಬರ್ತಾರೆ. ಆನಂದ ಹೇಳ್ತಾರೆ, ನೀರು ಅದು ರಾಡಿಯಾಗಿದೆ, ನೀರೆಲ್ಲ ರಾಡಿಯಾಗಿದೆ, ಎಷ್ಟು ಹಸುಗಳು, ಕರಗಳು, ಎಮ್ಮೆಗಳು, ಗಾಡಿಗಳೆಲ್ಲ ಹೋಗಿದ್ವೆ, ಅದಕ್ಕಾಗಿ ನೀರು ರಾಡಿಯಾಗಿದೆ, ಕಲುಷಿತವಾಗಿದೆ ಅಂತ ಹೇಳ್ತಾರಂತೆ. ಆಗ 10 ನಿಮಿಷ ನಂತರ ಹೋಗು ಎಂದು ಹೇಳಿದಾಗ ಆನಂದನು ಹೋಗಿ ಬರುತ್ತಾನೆ. ಆಗ ಆನಂದ ಹೇಳ್ತಾನೆ, ಇನ್ನೂ ರಾಡಿಯಾಗಿದೆ, ಜಾಸ್ತಿ ಹಸುಗಳೆಲ್ಲ ಹೋಗಿದ್ವಲ್ಲ ಅದಕ್ಕೆ ಅಂತ ಹೇಳ್ತಾನಂತೆ. ಆಗ ಒಂದು ಅರ್ಧ ಗಂಟೆ ಆದ್ಮೇಲೆ ಹೋಗ್ತಾನಂತೆ ಆನಂದ. ಆಗ ತಿಳಿ ನೀರು ತರ್ತಾನೆ. ಬುದ್ಧನ್ಗೆ ಹೇಳ್ದ ಕೊಡಕ್ಕೆ ಹೋದಾಗ ಬುದ್ಧ ಹೇಳ್ತಾನೆ, ಈಗಿನ ರಾಡಿಯಾಗಿದೆ ಅಂದೆ ನೀನು, ಈಗ ತಿಳಿ ನೀರು ಅಂದ್ರೆ ನೀರ್ ತಂದಿದ್ಯಲ್ಲ ನೀನು ಅಂತ ಕೇಳ್ತಾನಂತೆ. ಆಗ ಆನಂದ ಹೇಳ್ತಾನಂತೆ, ಈಗ ರಾಡಿ ಆಗಿತ್ತು, ನಾವು ಏನು ಮಾಡ್ಲಿಲ್ಲ. ರಾಡಿ ಆಗಿದ್ ನೀರಿತ್ತಲ್ಲ, ರಾಡಿ ಆಗಿದ್ದೆಲ್ಲ ಕೆಳಗ್ ಕುತ್ಕೊಂಡು ತಿಳಿ ನೀರ್ ಬಂತು ಅಂತ ಹೇಳ್ತಾರೆ. ನಾನು ಇದೇ ಅಲ್ವಾ ಹೇಳಿದ್ದು? ಈಗ ನಮ್ ಮನ್ಸ್ ರಾಡಿ ಆಗುತ್ತೆ. ಯಾವಾಗ ಯಾರೇ ಬೈದ್ರು, ಯಾರೇ ಕೆಟ್ಟದಾಗ್ ಬೈದ್ರು, ನಮಗ್ ಏನೇ ಚುಚ್ದಾಗ್ ಮಾತಾಡಿದ್ರು ನಮ್ ಮನ್ಸ್ ಏನಾಗುತ್ತೆ? ರಾಡಿ ಆಗುತ್ತೆ. ನಾವ್ ಅದ್ನೇನ್ ಮಾಡ್ಬೇಕು? ಸುಧಾರಿಸ್ಕೊಬೇಕು. ನಾವ್ ತಾಳ್ಮೆಯಿಂದ ಇರ್ಬೇಕು, ನಾವ್ ಗಟ್ಟಿ ಆಗ್ಬೇಕು, ನಾವ್ ಹೇಗಾಗುತ್ತೆ ಅಂತ ಕೂರ್ಬೇಕು. ನಾವ್ ಏನೇ ಬೈದ್ರು ನಮ್ ಪಾಡಿಗ್ ನಾವ್ ಇರ್ಬೇಕು. ಅದ್ ನಾವೇನ್ ಮಾಡ್ಬೇಕು? ತಾಳ್ಮೆಯಿಂದ ಏನು ಮಾತಾಡ್ದೆ ಕೂತ್ರೆ ನಮ್ ಮನ್ಸು ರಾಡಿ ಆಗುತ್ತೆ ಅಂತ ಹೇಳ್ತಾರೆ. ಒಂದ್ ಕಡೆ DVG ಅವ್ರು ಹೇಳ್ತಾರೆ, ಕೊಳದ ಜಲ ನಿನ್ನ ಮನ ಲೋಕ ಅದರೊಳಗಿಳಿಯೇ, ತಳದ ಕಸ ತೇಲುತ್ತ ಬಗ್ಗಡ ಹುದೋ, ಕಲಕದೆ ಅದನ್ನ ಕೊಂಚ ಬಿಟ್ಟಿರ್ದೊಡೆ ತಿಳಿಯದು ಶಾಂತಿಯಲ್ಲಿ ಮಂಕುತಿಮ್ಮ ಅಂತ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.